ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು, income certificate ಆಗಿರ್ಬೋದು, ವಾಸಸ್ಥಳ ಸರ್ಟಿಫಿಕೇಟ್ ಆಗಿರ್ಬೋದು, ಯಾವುದೇ ಒಂದು ನಾಡ ಕಚೇರಿಯಲ್ಲಿ ಪಡೆಯುವಂಥ ಪ್ರಮಾಣ ಪತ್ರಗಳ ಒಂದು RD ಸಂಖ್ಯೆ ಮೂಲಕ ಏನು ಬರುತ್ತೆ ನೋಡಿ, ಅದು ನಾಡ ಕಚೇರಿಯಲ್ಲಿ ಆಗಿರ್ಬೋದು ಮತ್ತು ಆನ್ಲೈನ್ ಮೂಲಕ ನೀವು ಅರ್ಜಿ ಸಲ್ಲಿಸಿದಿರಿ ಅಂತಂದ್ರೆ ಅದು ಒಂದು RD ಸಂಖ್ಯೆ ನಿಮಗೆ ಸಿಗುತ್ತೆ. ಇಲ್ಲಿ ನೋಡ್ಬೋದು ನೀವು, RD ಸಂಖ್ಯೆ ನಾನು ಎಂಟರ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಈ ರೀತಿ RD ಸಂಖ್ಯೆನ ಹೊಸದಾಗಿ ನೀವು ಅರ್ಜಿನ ಸಲ್ಲಿಸಿದಿರಿ ಅಂತಂದ್ರೆ ಅದು ಇವಾಗ ಯಾರ ಹತ್ರ ಪೆಂಡಿಂಗ್ ಇದೆ, ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿ ಹತ್ರ ಪೆಂಡಿಂಗ್ ಇದೆಯಾ, ಏನು ಉಪ ತಹಸೀಲ್ದಾರ್ ಹತ್ರ ಪೆಂಡಿಂಗ್ ಇದೆಯಾ, ಇನ್ನು ಆಪ್ರೇಟರ್ ಹತ್ರನೇ ಏನು ಅರ್ಜಿ ಸಲ್ಲಿಸಿರ್ತಾರೋ ಅವ್ರ ಹತ್ರ ಇನ್ನೂ ಪೆಂಡಿಂಗ್ ಇದೆಯಾ, ಮತ್ತು ಏನಾದರೂ ತಹಸೀಲ್ದಾರ್ ಹತ್ರ ಹೋಗಿ ಪೆಂಡಿಂಗ್ ಉಳ್ಕೊಂಡಿದೆಯಾ ಅಂತ ನೀವು ತಿಳ್ಕೊಳ್ಬೋದು. ಒಂದು ವೇಳೆ ಏನು ನಿಮ್ಮ ಸರ್ಟಿಫಿಕೇಟ್ ಅಪ್ರೂವಲ್ ಆಗಿದೆ ಅನ್ನೋದು ಕೂಡ ಇಲ್ಲಿ ನಿಮಗೆ ತಿಳಿದುಕೊಳ್ಬೋದು. ಆಗಿತ್ತು ಯಾವ ರೀತಿ ನೀವು ತಿಳ್ಕೊಳ್ಳೋದು ಅಂತ ಇಲ್ಲಿ ಸ್ಪಷ್ಟವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರಾದರೂ ನಮ್ಮ ಚಾನಲ್ನ ಹೊಸಬರು ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ಬಾಜು ಬರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಒಂದು ವಿಡಿಯೋಗಳು ನಿಮಗೆ ಮುಂದೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂತ ಹೇಳುವಂಥದ್ದು. ಇಲ್ಲಿ ನಾಡ ಕಚೇರಿ ಒಂದು ಹೊಸ ವೆಬ್ಸೈಟ್ ಬಂದಿದೆ. ಇದು ನಾಡ ಕಚೇರಿಯ ಒಂದು ಅಫಿಷಿಯಲ್ ಹೊಸ ವೆಬ್ಸೈಟ್ ಆಗಿರುವುದರಿಂದ ಈ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೊತ್ತಿದ್ದವ್ರಿಗೆ ಓಕೆ, ಗೊತ್ತಿರಲಾರ್ದವ್ರಿಗೆ ಮಾಹಿತಿ ಗೊತ್ತಾಗಲಿ ಅಂತ ತಿಳಿಸ್ಕೊಡ್ತಾ ಇರುವಂಥದ್ದು. ನೀವು ಕ್ರೋಮ್ ಬ್ರೌಸರಲ್ಲಿ ಹೋಗಿ ನಾಡ ಕಚೇರಿ ಅಂತ ಸರ್ಚ್ ಮಾಡಿ. ನಾಡ ಕಚೇರಿ ಅಂತ ಸರ್ಚ್ ಮಾಡಿದರೆ ಅಲ್ಲಿ ಮೊಟ್ಟ ಮೊದಲಿಗೆ ಈ ಒಂದು ಆಪ್ಷನ್ಸ್ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ರೀತಿಯಾದಂಥ ಒಂದು ಅರ್ಜಿ ಸ್ಥಿತಿ ಅಂತ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಸ್ವೀಕೃತಿ ಸಂಖ್ಯೆಯನ್ನು ನಮೂದಿಸಿ ಅಂತ ಆಪ್ಷನ್ಸ್ ಇರುತ್ತೆ. ಅದರ ಮೇಲೆ ನೀವು ನಂಬರ್ನ ಹಾಕಬೇಕು. ಯಾವ ರೀತಿ ಇರುತ್ತೋ RD ಸಂಖ್ಯೆ ಹಾಕಿ. ಇಲ್ಲಿ ಸೈಡಲ್ಲಿ ಕಾಣುವಂಥ ಒಂದು ಕ್ಯಾಪ್ಸ್, ನಮ್ಮ ಕ್ಯಾಪ್ಸ್ನ ನೀವು ಕರೆಕ್ಟಾಗಿ ಹಾಕಬೇಕು. ಮಿಸ್ಟೇಕ್ ಆದರೂ ಕೂಡ ಅದು ತೆಗೆದುಕೊಳ್ಳೋದಿಲ್ಲ. ಸಂಪೂರ್ಣವಾಗಿ ನೀವು ಯಾವ ಕ್ಯಾಪಿಟಲಲ್ಲಿ ಇರುತ್ತೋ ಸ್ಮಾಲ್ ಲೆಟ್ರಲ್ಲಿ ಇರುತ್ತೋ ಅದನ್ನು ನೋಡಿಕೊಂಡು ಹಾಕಿ. ಸ್ಥಿತಿಯನ್ನು ಪರಿಶೀಲಿಸಿ ಅಂತ ಇರುತ್ತೆ. ಇಲ್ಲಿ ಸೈಡಲ್ಲಿ ಸ್ಥಿತಿಯನ್ನು ಪರಿಶೀಲಿಸಿ ಅಂತ ಕೊಟ್ಟರೆ ನಿಮಗೆ ಇಲ್ಲಿ ಸಂಪೂರ್ಣವಾದಂಥ ಒಂದು ಮಾಹಿತಿ ಬರುತ್ತೆ. ಆದಾಯ ಪ್ರಮಾಣ ಪತ್ರದ ಕೋರಿಕೆ ಸೇವಾ ಸಿಂಧು ಆಪರೇಟರ್ ಬಳಿ ಪ್ರಮಾಣ ಪತ್ರ ಮುದ್ರಣ ಹಂತದಲ್ಲಿ ಬಾಕಿ ಇದೆ ಅಂತಂದರೆ ಇಲ್ಲಿ ನೋಡ್ಬೋದು ನೀವು.
ಇಲ್ಲಿ ಎಕ್ಸಾಂಪಲ್ ಆಗಿ ನಾನು ನಿಮಗೆ ತೋರಿಸ್ತಾ ಇರುವಂಥ ಮಾಹಿತಿ ಇದು. ಯಾವಾಗ ಒಂದು ಅಪ್ರೂವಲ್ ಆಗಿದೆ, ಒಂದು ಹಳೆ ಹಳೆ ಕಾರ್ಡ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು, ನಾಡ ಕಚೇರಿ ಆಪ್ರೇಟ್ರು ಮೊದಲು ಅರ್ಜಿನ ಸಲ್ಲಿಸಿದರು 27ನೇ ತಾರೀಕಿಗೆ. ಇಲ್ಲಿ 27ನೇ ತಾರೀಕಿಗೆ ಅರ್ಜಿ ಸಲ್ಲಿಸುವುದು, ಅರ್ಜಿ ಸ್ವೀಕರಿಸಲಾಗಿದೆ ಅಂತ ಇಲ್ಲಿ ಬಂದಿದೆ. ಆದರೆ ಇಲ್ಲಿ ಪೆಂಡಿಂಗು ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ 28ನೇ ತಾರೀಕಿಗೆ ಹೋಗಿರುವಂಥದ್ದು. ಅವರು ಕೂಡ 28ನೇ ತಾರೀಕಿಗೆ ಕ್ರಮ ಜರುಗಿಸಿ ಅವರು ಮತ್ತೆ ಮುಂದೆ ಮೂವ್ ಮಾಡಿರುವಂಥದ್ದು. ಮತ್ತು ಇಲ್ಲಿ ಕಂದಾಯ ನಿರೀಕ್ಷಕರ ಹತ್ರ 28ನೇ ತಾರೀಕಿಗೆ ಹೋಗಿದೆ. ಅವರು ಅವ್ರ ಹತ್ರ 2 ದಿನಗಳ ಕಾಲ ಪೆಂಡಿಂಗ್ ಇಟ್ಕೊಂಡು 30ನೇ ತಾರೀಕಿಗೆ ಮತ್ತು ಅವರು ಮೂವ್ ಮಾಡಿರುವಂಥದ್ದು. ನಾಡ ಕಚೇರಿ ವಿಷಯ ನಿರ್ವಾಹಕರ ಹತ್ರ ಒಂದು 30ನೇ ತಾರೀಕಿಗೆ ಹೋಗಿ ಅವತ್ತೊಂದೇ ದಿನದಲ್ಲಿ ಅವರು ಮತ್ತು ಮೂವ್ ಮಾಡಿರುವಂಥದ್ದು. ಉಪ ತಹಸೀಲ್ದಾರರ ಹತ್ರ ಹೋಗಿದೆ ನೋಡಿ, ಮತ್ತು ಅವರು ಕೂಡ 2 ದಿನ, 2-3 ದಿನಗಳ ಕಾಲ ವೆಯ್ಟ್ ಮಾಡಿ ಅವರು 2ನೇ ತಾರೀಕಿಗೆ ಅವರು ಕೂಡ ಮತ್ತು ರಿಟರ್ನ್ ನಾಡ ಕಚೇರಿ ಆಪ್ರೇಟರ್ ಹತ್ರ ಅಪ್ರೂವಲ್ ಕೊಟ್ಟು ಪ್ರಿಂಟೌಟ್ಗೆ ಕಳಿಸಿಕೊಟ್ಟಿರುವಂಥದ್ದು. ಈ ರೀತಿಯಾಗಿ ನೀವು ಕೂಡ ತಿಳಿದುಕೊಳ್ಬೋದು. ಇಲ್ಲಿ ಏನಾದರೂ ಎಸ್ ಎಸ್ ಆಗಿರಲಿಲ್ಲ ಅಂತಂದರೆ ಇಲ್ಲಿ ಯಾರ ಹತ್ರ ಪೆಂಡಿಂಗ್ ಇದೆ ಅನ್ನೋದು ಕೂಡ ಇಲ್ಲಿ ನಾನು ಹೇಳಿದ್ದೀನಿ ನೋಡಿ. ಇಲ್ಲಿ ಈ ಕಾಲಮಲ್ಲಿ ಇನ್ನೂ ಯಾರ ಹತ್ರ ಪೆಂಡಿಂಗ್ ಇದೆ ಅನ್ನೋದು ಕೂಡ ತೋರಿಸುತ್ತೆ. ಉಪ ತಹಸೀಲ್ದಾರ್ ಹತ್ರ ಪೆಂಡಿಂಗ್ ಇದೆಯಾ, ಯಾರ ಹತ್ರ ಅಂತ ಸಂಪೂರ್ಣವಾಗಿ ಡೀಟೇಲ್ಸ್ ಇಲ್ಲಿ ಬರುತ್ತೆ. ಅದಕ್ಕಾಗಿ ನೀವು ಯಾವುದೇ ಒಂದು ಪ್ರಮಾಣ ಪತ್ರ ಆಗಿರ್ಬೇಕು, RD ಸಂಖ್ಯೆ ಅಂತ ಏನು ಇರುತ್ತೆ ನೋಡಿ, ಅದರ ಒಂದು ಪ್ರಮಾಣ ಪತ್ರದ ಮಾಹಿತಿ ಸ್ಥಿತಿಗತಿ ನೀವು ತಿಳಿದುಕೊಳ್ಬೋದು. ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.